Suddi three, ಇದು ನಿಮ್ಮ ವಾಹಿನಿ, ಇದ್ದಿದ್ದು ಇದ್ದ ಹಾಗೆ.
ನಾಗಮಂಗಲ ಗಣೇಶ ಮೂರ್ತಿ ವಿಸರ್ಜನೆ ವೇಳೆ ಉಂಟಾದ ಗಲಭೆ ಹಿನ್ನೆಲೆಯಲ್ಲಿ ಗ್ರಾಮ ತೊರೆದಿದ್ದ ಬದರಿಕೊಪ್ಪಲು ಗ್ರಾಮದ ನಿವಾಸಿ ಮೃತ ಕಿರಣ್ ಅಂತಿಮ ದರ್ಶನ ಪಡೆದ ಜೆಡಿಎಸ್ ಯುವ ಘಟಕ ರಾಜ್ಯಾಧ್ಯಕ್ಷರಾದ ನಿಖಿಲ್ ಕುಮಾರಸ್ವಾಮಿ ಅವರು ಕಿರಣ್ ಪೋಷಕರಿಗೆ ಸಾಂತ್ವನ ಹೇಳಿ ಧೈರ್ಯ ತುಂಬಿ ಆರ್ಥಿಕ ಸಹಾಯ ಮಾಡಿದರು. ಮಗನ ಅಂತಿಮ ದರ್ಶನ ಪಡೆಯಲು ಕೋರ್ಟ್ ಆದೇಶದ ಮೇಲೆ ಜೈಲಿನಿಂದ ಬಂದಿದ್ದ ಮೃತ ಕಿರಣ್ ತಂದೆ ಕುಮಾರ್ ಕಣ್ಣೀರು ನೋಡಿ ನಿಖಿಲ್ ಕುಮಾರಸ್ವಾಮಿ ಭಾವುಕರಾದರು. ನಂತರ ಸುದ್ದಿಗಾರರೊಂದಿಗೆ ಮಾತನಾಡಿ, ನಾಗಮಂಗಲ ನಗರದಲ್ಲಿ ನಡೆದಿರುವಂತಹ ಘಟನೆ ನಿಜಕ್ಕೂ ಜೀರ್ಣಿಸಿಕೊಳ್ಳಲು ಆಗುವುದಿಲ್ಲ. ಇಪ್ಪತ್ತೆಂಟು ವರ್ಷದ ಕಿರಣ್ ಎಂಬ ಯುವಕ ಪ್ರತಿ ವರ್ಷ ಗಣೇಶ ವಿಸರ್ಜನೆಯಲ್ಲಿ ಪ್ರಮುಖ ಪಾತ್ರ ವಹಿಸುತ್ತಿದ್ದ. ಆದರೆ ಈ ದುರ್ಘಟನೆ ನಿಜಕ್ಕೂ ದುಃಖ ತರಿಸಿದೆ ಎಂದು ನಿಖಿಲ್ ಕುಮಾರಸ್ವಾಮಿ ಅವರು ಬೇಸರ ವ್ಯಕ್ತಪಡಿಸಿದರು. ನಾಗಮಂಗಲ ಗಲಭೆಯಿಂದ ಕಿರಣ್ಗೆ ಮಾನಸಿಕವಾಗಿ ನೋವಾಗಿತ್ತು. ಕಿರಣ್ ತಂದೆಯವರು ಮತ್ತು ಸ್ನೇಹಿತರನ್ನು ಪೊಲೀಸರು ಬಂಧಿಸಿದ್ದಾರೆ. ಇದನ್ನು ನೋಡಿ ಕಿರಣ್ ಆರೋಗ್ಯದಲ್ಲಿ ಏರುಪೇರಾಗಿ ಸಾವನ್ನಪ್ಪಿದ್ದಾನೆ. ಕಿರಣ್ಗೆ ಸಣ್ಣ ಮಗುವಿದೆ. ಆತನ ಹೆಂಡತಿ ಸಹ ಕಂಗಾಲಾಗಿದ್ದಾರೆ. ಅವರ ಜೊತೆ ಕುಮಾರಣ್ಣ ದೂರವಾಣಿ ಮೂಲಕ ಮಾತನಾಡಿ ಕಿರಣ್ ಅವರಿಗೆ ಕೊಡಿಸಬೇಕಾದ ಕೆಲಸವನ್ನು ಅವರ ಹೆಂಡತಿಗೆ ಕೊಡಿಸುವ ಭರವಸೆ ನೀಡಿ ಅವರ ಕುಟುಂಬಕ್ಕೆ ಧೈರ್ಯ ತುಂಬಿದ್ದಾರೆ. ಈ ಘಟನೆಗೆ ಸಂಬಂಧಿಸಿದಂತೆ ಜಿಲ್ಲಾಡಳಿತ ಶಾಂತಿ ಸಭೆಯನ್ನು ಕಾಟಾಚಾರಕ್ಕೆ ಮಾಡಿದ್ದಾರೆ. ಶಾಂತಿ ಸಭೆ ಬಳಿಕ ಶಾಂತಿ ನೆಲೆಸಬೇಕು. ಆದರೆ ಅವರನ್ನು ಜೈಲಿಗೆ ಹಾಕಿದ್ದಾರೆ. ಕಾನೂನು ಇದೆ, ಕೋರ್ಟ್ ಇದೆ, ಅವರಿಗೆ ನಾವು ನ್ಯಾಯ ಒದಗಿಸುತ್ತೇವೆ. ಬದರಿಕೊಪ್ಪಲು ಗ್ರಾಮದ ಮಿಕ್ಕವರು ಏನು ತಪ್ಪು ಮಾಡಿದ್ದಾರೆ? ಹೆಣ್ಣು ಮಕ್ಕಳು ಕಣ್ಣಲ್ಲಿ ನೀರು ಹಾಕ್ತಾ ಇದ್ದಾರೆ. ಅಕ್ಕಪಕ್ಕದ ಊರಿನವರು ಬಂದು ಅವರಿಗೆ ಸಹಾಯ ಮಾಡ್ತಿದ್ದಾರೆ. ಈ ಘಟನೆ ನಡೆದಾಗ ಕುಮಾರಣ್ಣ ಬಂದು ಎಲ್ಲರಿಗೂ ಆರ್ಥಿಕ ಸಹಾಯ ಮಾಡಿದ್ದಾರೆ. ಈ ವಿಚಾರದಲ್ಲಿ ನಾವು ರಾಜಕೀಯ ಮಾಡೋಕೆ ಬಂದಿಲ್ಲ. ಈ ಸಂದರ್ಭದಲ್ಲಿ ಮಾನವೀಯತೆ ಮೆರೆಯಬೇಕಾಗಿದೆ. ಅದಕ್ಕಾಗಿಯೇ ಕುಮಾರಣ್ಣ ಬಂದು ಆರ್ಥಿಕ ಸಹಾಯ ಮಾಡಿ ನಿಮ್ಮ ಜೊತೆ ನಾವಿದ್ದೇವೆ ಎಂದು ಆತ್ಮವಿಶ್ವಾಸ ತುಂಬಿದ್ದಾರೆ. ಮಂಡ್ಯ ಜಿಲ್ಲಾ ಉಸ್ತುವಾರಿ ಚಲುವರಾಯಸ್ವಾಮಿ ಇದುವರೆಗೆ ಸರ್ಕಾರದಿಂದ ಪರಿಹಾರ ಕೊಡಿಸಿಲ್ಲ. ಈ ಜನರ ನೆರವಿಗೆ ಯಾಕೆ ಅವರು ಬಂದಿಲ್ಲ? ಈ ಊರಿನ ಜನತೆ ಏನು ತಪ್ಪು ಮಾಡಿದ್ದಾರೆ ಎಂದು ಪ್ರಶ್ನಿಸಿದರು.
ಅವರು ಬಂದು ಅವ್ರಿಗೆ ಸಹಾಯ ಹಸ್ತ ಕೈ ಚಾಚ್ತಾ ಇದ್ದಾರೆ. ಈ ಘಟನೆ ಆದಾಗ ಕುಮಾರಣ್ಣ ಅವ್ರು ಬಂದರು. ಇಲ್ಲಿ ನಾವು ಯಾವುದೋ ಒಂದು ಸಮುದಾಯ, ಒಂದು ಜಾತಿನ ಓಲೈಸ್ಕೊಂಡು ಇಂಥ ಸಂದರ್ಭದಲ್ಲಿ ರಾಜಕಾರಣ ಮಾಡ್ತಕ್ಕಂಥ ವಾತಾವರಣ ಸೃಷ್ಟಿ ಮಾಡಲಿಕ್ಕೆ ನಾವು ಸಿದ್ಧರಿಲ್ಲ. ಮಂಡ್ಯ ಜಿಲ್ಲೆನಲ್ಲಿ ಮಾನವೀಯತೆಯನ್ನು ಮೆರಿಬೇಕಾಗ್ತದೆ. ಯಾರ್ಯಾರಿಗೆ ಅವರ ಆಸ್ತಿಗಳು ನಷ್ಟ ಆಗಿದೆ, ಯಾರ್ಯಾರಿಗೆ ನೋವು ಉಂಟಾಗಿದೆ, ಪ್ರತಿಯೊಬ್ಬರಿಗೂ ಕೂಡ ಬಂದು ನಿಂತು ಸಾಂತ್ವನ ಹೇಳೋದಷ್ಟೇ ಅಲ್ದಿರ ಆರ್ಥಿಕವಾಗಿ ನೆರವನ್ನು ನೀಡಿ ನಿಮ್ಮ ಜೊತೆನಲ್ಲಿದ್ದೀನಿ ಅಂತಕ್ಕಂಥ ಆತ್ಮವಿಶ್ವಾಸ ತುಂಬಿಸೋದ್ರು.
ಮತ್ತೆ ನನಗೆ ಮೊನ್ನೆ ಪ್ರವಾಸದಲ್ಲಿದ್ದರು, ಫೋನ್ ಮಾಡಿದ್ರು, ಇಲ್ಲ ನನಗೆ ಸಮಾಧಾನ ಇಲ್ಲ ಕಣೋ, ಊರಿನಲ್ಲಿ ಹೆಣ್ಮಕ್ಳುಗಳು ಭಾಳ ನೊಂದಿದ್ದಾರೆ, ಭಾಳ ದುಃಖದಲ್ಲಿದ್ದಾರೆ. ಸುರೇಶ್ ಗೌಡ್ರು ಫೋನ್ ಮಾಡಿ ತಿಳಿಸಿದರು, ಅವ್ರಿಗೇನಾದರೂ ನಾನು ಬಂದು ಕೈಲಾದ ಮಟ್ಟಕ್ಕೆ ಸಹಾಯ ಮಾಡಬೇಕು ಅಂತ ಮತ್ತೆ ಬಂದರು, ಸಹಾಯ ಮಾಡಿದರು, ಹೊರಟರು. ಆದರೆ ಇವತ್ತು ಈ ಸರ್ಕಾರಕ್ಕೆ ನಾನು ಪ್ರಶ್ನೆ ಕೇಳ್ತೇನೆ, ಇಲ್ಲಿರ್ತಕ್ಕಂಥ ಜಿಲ್ಲಾ ಉಸ್ತುವಾರಿ ಮಂತ್ರಿಗಳು ಏನು ಪ್ರತಿನಿಧಿಸ್ತಾ ಇದ್ದಾರೆ ಇವತ್ತು ನಾಗಮಂಗಲ ಮಾಹಿತಿ ಇದೆ. ಹೀಗಿದ್ದಾಗ ಪೊಲೀಸರು ಮುನ್ನೆಚ್ಚರಿಕೆ ಕ್ರಮ ಕೈಗೊಳ್ಬೇಕಾ ಬೇಡವಾ? ಈ ರೀತಿ ಘಟನೆಗಳು ಆಗದೆ ಇರತಕ್ಕಂಥ ನಿಟ್ಟಿನಲ್ಲಿ ಮುನ್ನೆಚ್ಚರಿಕೆ ಕ್ರಮ ಕೈಗೊಳ್ಳಬೇಕಾಗಿರ್ತಕ್ಕಂಥ ಕರ್ತವ್ಯ ಯಾರು, ಜವಾಬ್ದಾರಿ ಯಾರ್ದು? ಪೊಲೀಸ್ ಡಿಪಾರ್ಟ್ಮೆಂಟ್ದಲ್ವೇ? ಇವತ್ತು ಕಾನೂನು ಸುವ್ಯವಸ್ಥೆ ಸಂಪೂರ್ಣವಾಗಿ ನೆಲ ಕಚ್ಚೋಗಿದೆ ರಾಜ್ಯದಲ್ಲಿ. ಪಾಪ ಗೃಹ ಸಚಿವರು ಹೇಳಿದ್ರು, ಸ್ಟೇಟ್ಮೆಂಟ್ ಕೊಟ್ಟರು, ನಾವೆಲ್ಲ ನೋಡಿದ್ವು, ಅದು ಕುಮಾರಣ್ಣನು ಪ್ರತಿಕ್ರಿಯೆ ಕೊಟ್ಟರು ಅವತ್ತೇ. ಏನೋ ಸಣ್ಣ ಘಟನೆ ಅಂತಾರೆ, ಸಣ್ಣದಾಗೆ ಪರಿಗಣನೆಗೆ ತಗೊಳ್ತಕ್ಕಂಥ ಘಟನೆನ ಇದು? ಇವತ್ತು ಇಷ್ಟು ಜನಗಳ ಜೀವನ ಹಾಳಾಗಿದೆ, ಬೀದಿಗೆ ಬಂದಿದ್ದಾರೆ, ಎಷ್ಟೋ ಜನ ಕಸ್ಟಡಿಗೆ ಕರ್ಕೊಂಡು ಹೋಗಿದ್ದಾರೆ, ಹೆಣ್ಮಕ್ಳುಗಳ ಕಣ್ಣಲ್ಲಿ ನೀರು ಹಾಕ್ತಾ ಇದ್ದಾರೆ, ನಮ್ಮನ್ನು ಕಾಪಾಡಿ ಉಳಿಸಿ ಅಂತಾರೆ. ಉಳಿಸ್ಬೇಕಾಗಿರೋರು ಯಾರು? ಸರ್ಕಾರ ಏನು ಮಾಡ್ತಾ ಇದೆ? ಕಣ್ಣು ಮುಚ್ಚಿ ಕೂತಿದೆ. ಜಿಲ್ಲಾ ಉಸ್ತುವಾರಿ ಮಂತ್ರಿಗಳಿಗೆ ಪಾಪ ಕೇಳ್ತಾ ಇಲ್ವಾ? ಅವ್ರ ನೋವು ಅರ್ಥ ಆಗ್ತಾ ಇಲ್ವಾ? ಇದೇ ಕ್ಷೇತ್ರ ಪ್ರತಿನಿಧಿಸ್ತಾ ಇದ್ದಾರಲ್ಲ ಜಿಲ್ಲಾ ಉಸ್ತುವಾರಿ ಮಂತ್ರಿಗಳು, ಉತ್ತರ ಕೊಡ್ಬೇಕಿದಕ್ಕೆ. ಇವತ್ತು ಕಿರಣ್ ಅಂತಕ್ಕಂಥ ಒಬ್ಬ ಯುವಕ, ಇಪ್ಪತ್ತೆಂಟು ವರ್ಷದ ಯುವಕ ಇವತ್ತು ಸಾವಿನ ಅಪ್ಪಿದಾನೆ ಅಂತಕ್ಕಂಥದ್ದಾದ್ರೆ, ಇವತ್ತು ಅವನು ಎಷ್ಟು ಮಾನಸಿಕವಾಗಿ ಅವನಿಗೆ ಒಳಗಡೆ ಅವನು ನೊಂದಿದ್ದ ಅಂತಕ್ಕಂಥದ್ದನ್ನ ಇವತ್ತು ಒಂದು ಕ್ಷಣ ಯೋಚನೆ ಮಾಡ್ಬೇಕಾಗ್ತದೆ. ಬಹಳ ಸ್ಪಷ್ಟ. ಏನು ಶಾಂತಿ ಸಭೆ ಹೆಸರಲ್ಲಿ ಶಾಂತಿಯುತವಾದಂಥ ವಾತಾವರಣನ ಕಲ್ಪಿಸ್ಬೇಕಾಗಿರ್ತಕ್ಕಂಥ ಜಿಲ್ಲಾಡಳಿತ ಸುಮ್ಮನೆ ಕಾಟಾಚಾರದ ಈ ಶಾಂತಿ ಸಭೆನ ಶಾಂತಿ ನೆಲೆಸ್ಬೇಕಲ್ವ ಊರಿನಲ್ಲಿ, ಅದಕ್ಕೆ ತಾನೇ ನೀವು ಶಾಂತಿ ಸಭೆ ಕರೆದಿರೋದು.
ಇದೇ ಸಂದರ್ಭದಲ್ಲಿ ಮಾಜಿ ಶಾಸಕರಾದ ಸುರೇಶ್ ಗೌಡ, ಕೆಆರ್ಪೇಟೆ ಶಾಸಕರಾದ ಎಚ್ ಟಿ ಮಂಜುನಾಥ್, ಮಂಡ್ಯ ಜಿಲ್ಲಾಧ್ಯಕ್ಷರಾದ ಡಿ ರಮೇಶ್ ಹಾಗೂ ರಾಜ್ಯ ಪಡಿತರ ವಿತರಕರ ಸಂಘದ ರಾಜ್ಯಾಧ್ಯಕ್ಷ ಟಿ ಕೃಷ್ಣಪ್ಪ ಸೇರಿದಂತೆ ಮೊದಲಾದವರು ಭಾಗವಹಿಸಿದ್ದರು.
Suddi three ವಾಹಿನಿಯ ಹೆಚ್ಚಿನ ಮಾಹಿತಿಗಾಗಿ ಸಬ್ಸ್ಕ್ರೈಬ್ ಆಗಿ ಹಾಗೂ ಬೆಲ್ ಬಟನ್ ಒತ್ತಿ.